ಇವಾಗ ಈಸಿಯಾಗಿ ಮನೆಯಲ್ಲಿ ರವೆಯಿಂದ ಬಿಸ್ಕೆಟ್ ಮಾಡೋದು ಯಾವ ಥರ ನೋಡೋಣ. ತುಂಬ ಟೇಸ್ಟಾಗಿರುತ್ತೆ ಮತ್ತು ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಬಿಸ್ಕೆಟ್. ಇದು ಮಾಡೋದು ಕೂಡ ಈಸಿ. 10 ನಿಮಿಷದಲ್ಲಿ ನೀವು ರವೆಯಿಂದ ಬಿಸ್ಕೆಟ್ ಯಾವ ಥರ ಮಾಡೋದು ಅಂತ ನೋಡೋಣ. ನಮಸ್ಕಾರ, welcome to my channel. ಇವಾಗ ಒಂದು ಬೌಲ್ ತೊಗೊಂಡಿದ್ದೀನಿ. ಫಸ್ಟು ಸಕ್ಕರೆನ ಪುಡಿ ಮಾಡಿ ಇಟ್ಕೋಬೇಕು. ಇವಾಗ ನಾವು ಸೇಮ್ ಕ್ವಾಂಟಿಟಿ ಸಕ್ಕರೆ ಪುಡಿ ಮತ್ತು ತುಪ್ಪ ಹಾಕೋಬೇಕು. ನಾನು 3 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕನ್ನೋರು ಇನ್ನೂ 1 ಸ್ಪೂನು ಸಕ್ಕರೆ ಹಾಕೋಬೋದು. ಈ ಥರ 2 ಟೇಬಲ್ ಸ್ಪೂನಲ್ಲಿ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಗಟ್ಟಿಯಾಗಿರುವ ತುಪ್ಪ ಹಾಕೋಬೇಕು. ತುಪ್ಪ ಹಾಕ್ಕೊಂಡು ಸಕ್ಕರೆ ಮತ್ತು ತುಪ್ಪನ ಚೆನ್ನಾಗಿ ಬೀಟ್ ಮಾಡಬೇಕು. ಅದು ಬೀಟ್ ಮಾಡ್ತಾಯಿದ್ರೆ ಅದು ಕ್ರೀಮ್ ಬರುತ್ತೆ. ಕ್ರೀಮ್ ಬರೋ ತನಕ ಕ್ಲೀನಾಗಿ ಬೀಟ್ ಮಾಡಬೇಕು. ಒಂದು 10 ನಿಮಿಷ ಬೀಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ಥರ ಬೀಟ್ ಮಾಡಿಕೊಂಡ್ರೆ ಕಲರ್ ಕೂಡ ಚೇಂಜ್ ಆಗ್ತಾ ಬರುತ್ತೆ. ಅಲ್ಲಿ ತನಕ ಬೀಟ್ ಮಾಡ್ಕೋಬೇಕು. ನಿಮಗೆ ಕ್ರೀಮ್ ರೀತಿ ಬರಬೇಕು, ಆವಾಗ ಬಿಸ್ಕೆಟ್ ಕೂಡ ಚೆನ್ನಾಗಿರುತ್ತೆ. ನಿಮಗೆ ಇನ್ನೂ ಸಕ್ಕರೆ ಜಾಸ್ತಿ ಬೇಕು ಅನ್ನೋರು ಇನ್ನೂ 1 ಸ್ಪೂನು ಸಕ್ಕರೆ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನಿಮಗೆ ಬೀಟ್ ಮಾಡೋಕ್ಕೆ ಬೀಟರ್ ಇಲ್ಲ ಅಂದರೆ ಫೋರ್ಕಲ್ಲಿ ಕೂಡ ಬೀಟ್ ಮಾಡ್ಕೋಬೋದು. ನೋಡಿ, ಈ ಥರ ಬೀಟ್ ಮಾಡಿಕೊಂಡ್ರೆ ನಿಮಗೆ ಕಲರ್ ಕೂಡ ಫುಲ್ಲು ವೈಟ್ ಬರುತ್ತೆ. ಅಲ್ಲಿ ತನಕ ಬೀಟ್ ಮಾಡಬೇಕು. ಇವಾಗ ಪೈನಾಪಲ್ ಎಸೆಲ್ಸ್ ಹಾಕ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ವೆನಿಲಾ ಎಸೆಲ್ಸ್ ಇದ್ದರೆ ವೆನಿಲಾ ಎಸೆಲ್ಸ್ ಕೂಡ ಹಾಕೋಬೋದು. ಇಲ್ಲಪ್ಪ ಅಂದರೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಒಂಚೂರು ಏಲಕ್ಕಿ ಪುಡಿ, ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಈ ಕ್ರೀಮ್ಗೆ ಉಪ್ಪು ಎಲ್ಲ ಮಿಕ್ಸ್ ಆಗಬೇಕು. ಇವಾಗ ರವೆ ತೊಗೊಂಡಿದ್ದೀನಿ. ನಿಮಗೆ ಚಿರೋಟಿ ರವೆ ಬರುತ್ತಲ್ಲ, ಆ ರವೆ ತೊಗೊಂಡಿದ್ದೀನಿ. ನೀವು ಸೂಜಿ ರವೆ ಇದ್ದರೆ ಅದರಲ್ಲಿ ಕೂಡ ಮಾಡ್ಕೋಬೋದು. ಅದನ್ನು ಸ್ವಲ್ಪ ಪುಡಿ ಮಾಡಿಕೊಂಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ನೀವು ರವೆನ ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸರಿ ಹಾಕ್ಕೊಂಡ್ರೆ ಗಟ್ಟಿ ಆಗುತ್ತೆ. ನಾನಿವಾಗ ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸಾಫ್ಟಾಗಿರಬೇಕು, ನಿಮಗೆ ಬೆಣ್ಣೆ ರೀತಿ ಇರಬೇಕು. ಇದು ಮೈದಾ ಹಿಟ್ಟು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಮೈದಾ ಹಿಟ್ಟು ಹಾಕೋ ಅವಶ್ಯಕತೆ ಇಲ್ಲ. ನಾನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೆತ್ತಗೆ ಆಯ್ತು ಅಂದ್ಕೊಂಡು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೀವು ರವೆಯಲ್ಲೇ ಮಾಡ್ಕೋಬೋದು, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕಲಸಿ ಇಟ್ಕೊಂಡಿದ್ದೀನಿ. ಇಷ್ಟು ಸಾಫ್ಟಾಗಿ ಕಲಿಸ್ಕೋಬೇಕು. ಬೆಣ್ಣೆ ಯಾವ ಥರ ಇರುತ್ತೆ ಆ ಥರ ಹಿಟ್ಟು ಇರಬೇಕು.
ಇವಾಗ ಕಲಿಸ್ಕೊಂಡು ಇಟ್ಕೋಬೇಕು ಅಂತಿಲ್ಲ, ನಾವು ತಕ್ಷಣವೇ ಬಿಸ್ಕೆಟ್ ರೆಡಿ ಮಾಡ್ಕೋಬೋದು. 10 ನಿಮಿಷದಲ್ಲಿ ನಿಮಗೆ ಬಿಸ್ಕೆಟ್ ರೆಡಿ ಆಗುತ್ತೆ. ಇವಾಗ ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಪ್ಲೇಟಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು. ಹಾಗೇ ಮಾಡ್ಕೋಬೋದು ನಾವು. ಮೈಕ್ರೋನ್ ಇಲ್ಲ ಯಾವ ಥರ ಮಾಡೋದು ಅಂದರೆ ನಾರ್ಮಲ್ ಪಾತ್ರೆಯಲ್ಲೇ ನಾವು ಬಿಸ್ಕೆಟ್ ಮಾಡ್ಕೋಬೋದು ಈಸಿಯಾಗಿ. ಇವಾಗ ಪಾತ್ರೆ ತುಪ್ಪ ಹಾಕ್ಕೊಂಡು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಇವಾಗ ಚಿಕ್ಕ ಚಿಕ್ಕದಾಗಿ ಬಿಸ್ಕೆಟ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಚಿಕ್ಕದಾಗಿ ಮಾಡ್ಕೊಳ್ಳಿ. ಇದನ್ನು ಬೇಯೋಕ್ಕಿಟ್ಟಾಗ ಸ್ವಲ್ಪ ಅಗಲ ಆಗುತ್ತೆ. ಈ ಥರ ಚಿಕ್ಕದಾಗಿ ಉಂಡೆ ಮಾಡ್ಕೋಬೇಕು. ತುಂಬ ಅಗಲವಾಗಿ ತಟ್ಟಕ್ಕೆ ಹೋಗ್ಬೇಡಿ. ಅದು ಬಿಸಿಗೆ ತುಪ್ಪ ಚೆನ್ನಾಗಿ ಮೆಲ್ಟ್ ಆದಮೇಲೆ ಬಿಸ್ಕೆಟ್ ಕೂಡ ಅಗಲವಾಗುತ್ತೆ. ನೋಡಿ, ಈ ಥರ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ಥರ ತಟ್ಬಿಟ್ಟು ಒಂದು ಸ್ಪೂನಿನ ಸಹಾಯದಿಂದ ನಿಮಗೆ ಡಿಸೈನ್ ಬೇಕು ಅಂದರೆ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ಮಾಡ್ಕೋಬೋದು. ನೋಡಿ, ಈ ಥರ ಎಲ್ಲನೂ ಕೂಡ ನಾನು ಪ್ಲೇಟಿಗೆ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಬೇಗ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಾಯಲ್ಲಿ ಇಟ್ಟರು ಕೂಡ ಕರ್ಗೋಗುತ್ತೆ ನಿಮಗೆ, ಎಂಥವರು ಕೂಡ ತಿನ್ಬೋದು. ಇವಾಗ ಒಂದು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅಗಲವಾಗಿರುವ ಪಾತ್ರೆ ಇಟ್ಕೋಬೇಕು. ಅದರೊಳಗಡೆ ನಿಮ್ಮ ಮನೇಲಿ ಯಾವ ರೀತಿ ಸ್ಟ್ಯಾಂಡ್ ಇರುತ್ತೋ ಆ ಥರ ಸ್ಟ್ಯಾಂಡ್ ಇಟ್ಕೋಬೋದು. ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಇವಾಗ ನೋಡಿ, ಒಂದು ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ನಾನು ಪ್ಲೇಟ್ ಇಟ್ಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡ್ಕೋಬೇಕು. ಎಲ್ಲಿ ಕೂಡ ಗ್ಯಾಪ್ ಇರಬಾರ್ದು, ಫುಲ್ಲು ಕ್ಲೋಸ್ ಆಗಿರಬೇಕು. ಗಾಳಿ ಒಂಚೂರು ಕೂಡ ಹೋಗಬಾರ್ದು. ಇದನ್ನು 20 ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ರೆಡಿಯಾಗಿದೆ ಅಂತಲೂ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಬಿಸ್ಕೆಟ್ ಕೂಡ ರೆಡಿಯಾಗಿದೆ, ಚೆನ್ನಾಗಿ ಬೆಂದಿದೆ, ತುಂಬ ಚೆನ್ನಾಗಿರುತ್ತೆ. ಬಾಯಲ್ಲಿ ಇಟ್ಟರೆ ಕರ್ಗೋಗುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿದ್ರೆ ಮತ್ತೆ ಮತ್ತೆ ಮಾಡ್ತೀರಾ, ಬೇಕ್ರಿಯಲ್ಲಿ ತರೋ ಅವಶ್ಯಕತೆಯೇ ಇಲ್ಲ. ಇವಾಗ ಚೆನ್ನಾಗಾದಮೇಲೆ ನಾವು ಬಿಸ್ಕೆಟ್ನ ತೆಗಿಬೇಕು. ಬಿಸಿ ಇರುವಾಗ ತೆಗಿಯೋಕ್ಕೆ ಹೋಗಬೇಡಿ, ಪೀಸಾಗುತ್ತೆ. ಇವಾಗ ಚೆನ್ನಾಗಿ ತಣ್ಣಗಾಗಿದೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಬಿಸ್ಕೆಟ್ ರೆಡಿಯಾಗಿದೆ. ನಾನೊಂದು ಪಾತ್ರೆ ತೊಗೊಂಡಿದ್ದೀನಿ. ನಾನು ತೆಂಗಿನಕಾಯಿ ಚಿಪ್ಪಿರುತ್ತಲ್ಲ, ಅದನ್ನು ತೆಗೆದು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಎಲ್ಲರೂ ಫಂಕ್ಷನ್ಗೆ ಹೋಗಬೇಕು ಅಂದರೆ, ಮೆಹಂದಿ ರೆಡಿ ಮಾಡಬೇಕು ಅಂದರೆ, ಮೆಹಂದಿ ಇಲ್ಲಪ್ಪ ಬೇಗ ಹಾಕೋಬೇಕು ಅಂದರೆ ಈ ಥರ ರೆಡಿ ಮಾಡಿಕೊಂಡು ಹಾಕೋಬೋದು. ನಿಮ್ಮ ಮನೇಲಿ ಸಾಮಾನ್ಯವಾಗಿ ತೆಂಗಿನ ಚಿಪ್ಪು ಇದ್ದೇ ಇರುತ್ತೆ. ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡು ಈ ಥರ ಪಾತ್ರೆಯಲ್ಲಿ ಜೋಡಿಸ್ಕೊಂಡು ಮಧ್ಯದಲ್ಲಿ ಒಂದು ಬೌಲ್ ಇಟ್ಕೊಳ್ಳಿ. ಇದನ್ನು ಕೂಡ ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು. ಇವಾಗ ಸೆಂಟ್ರಲ್ಲಿ ಒಂದು ಚಿಕ್ಕ ಬೌಲ್ ಇಟ್ಕೊಂಡು ಆದಮೇಲೆ ಒಂದು ಪ್ಲೇಟು ಲಿಡ್ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಒಂದು ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ.
ನೀರು ಹಾಕ್ಕೊಂಡು ಒಂದು 10 ನಿಮಿಷ ಹಾಗೇನು ಚೆನ್ನಾಗಿ ಬಿಸಿ ಮಾಡಬೇಕು. ನೀರು ಚೆನ್ನಾಗಿ ಬಿಸಿ ಆಗಬೇಕು. ಮೇಲೆ ಏನು ನೀರು ಹಾಕ್ಕೊಂಡಿದ್ದೀವಿ ಆ ನೀರು ಚೆನ್ನಾಗಿ ಬಿಸಿ ಆಗಬೇಕು. ನಿಮಗೆ ಬಿಸಿ ಆದಾಗ ಮೇಲೆ ಒಂಥರ ಬಬಲ್ಸ್ ಥರ ಬರುತ್ತೆ, ಈ ಥರ ಚಿಕ್ಕ ಚಿಕ್ಕದಾಗಿ ಬಬಲ್ಸ್ ಬರುತ್ತೆ. ಇವಾಗ ರೆಡಿಯಾಗಿರುತ್ತೆ. 10 ನಿಮಿಷ ಇದ್ದರೆ ಸಾಕಾಗುತ್ತೆ. ನಿಮಗೆ ತಕ್ಷಣ ಎಲ್ಲರೂ ಫಂಕ್ಷನ್ಗೆ ಹೋಗ್ಬೇಕಪ್ಪ, ಮೆಹಂದಿ ಹಾಕಿಲ್ಲ ಅನ್ನೋರು ಈ ಥರ ಟ್ರೈ ಮಾಡ್ಕೋಬೋದು. ಇದನ್ನು ಹಾಕ್ಕೊಂಡು ನೀವು ಜಾಸ್ತಿ ನೀರಲ್ಲಿ ತೊಳೆಯೋದ್ರಿಂದ, ಪಾತ್ರೆ ತೊಳೆಯೋದ್ರಿಂದ ಬೇಗ ಹೋಗುತ್ತೆ. ಇಲ್ಲ ಅಂದರೆ 2 ಡೇಸ್ ನಿಮ್ಮ ಕೈಯಲ್ಲಿ ಮೆಹಂದಿ ಹಾಗೇ ಇರುತ್ತೆ. ನೋಡಿ, ಇವಾಗ ಆ ನೀರು ಏನು ಆವಿಯಾದ ನೀರನ್ನು ನಾನು ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ ಕುಂಕುಮ ತೊಗೊಂಡಿದ್ದೀನಿ, ಗೋಪುರಂ ಕುಂಕುಮ. ಕುಂಕುಮ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ನಿಮಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ಡಿಸೈನು ಹಾಕೋಬೋದು. ನಾನು ಸಿಂಪಲಾಗಿ ಈಸಿಯಾಗಿ ತೋರಿಸ್ತಾ ಇದ್ದೀನಿ. ನಾನು ಯಾವ ಡಿಸೈನು ಕೂಡ ಹಾಕ್ಕೊಂಡಿಲ್ಲ. ನಿಮಗೆ ಫಸ್ಟೇ ನೀವು ಡಿಸೈನ್ ಮಾಡಿಕೊಂಡು ಹಾಕೋಬೋದು. ಟೂತ್ಪಿಕ್ಕಿಂದ ಸಹಾಯದಿಂದ ಕೂಡ ಹಾಕೋಬೋದು, ಇಯರ್ ಬಡ್ಸಿಂದ ಕೂಡ ಹಾಕೋಬೋದು. ನಿಮಗೆ ಯಾವ ಡಿಸೈನ್ ಬೇಕು ಆ ಡಿಸೈನಲ್ಲಿ ಹಾಕೋಬೋದು. ನಾನು ಸಿಂಪಲಾಗಿ ಈ ಥರ ಹಾಕಿ ತೋರಿಸ್ತಾ ಇದ್ದೀನಿ. ತಕ್ಷಣ ಆಗುತ್ತೆ, ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಈಸಿ ಕೂಡ ಮಾಡ್ಕೊಳ್ಳೋದು. ಬೇಗ ಒಣಗೋಗುತ್ತೆ ಇದು, ತುಂಬ ತಿರುಗಬೇಕು ಅಂತಿಲ್ಲ. 10 ನಿಮಿಷದಲ್ಲಿ ಕೂಡ ಮೆಹಂದಿ ಈ ಥರ ರೆಡಿ ಮಾಡ್ಕೋಬೋದು. ನಾವು ತಕ್ಷಣ ಎಲ್ಲ ಫಂಕ್ಷನ್ಗೆ ಹೋಗ್ಬೇಕು ಅಂದಾಗ, ಮೆಹಂದಿ ಹಾಕ್ಕೊಂಡಿಲ್ಲ ಅಂದಾಗ ಈ ಥರ ಟ್ರೈ ಮಾಡ್ಕೊಳ್ಳಿ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾನು ತೊಳೆದು ಬಿಟ್ಟು ಕೂಡ ತೋರಿಸ್ತೀನಿ. ಚೆನ್ನಾಗಿ ಒಣಗಿದ ಮೇಲೆ ತೊಳೆದ್ಬಿಟ್ಟು ಕೂಡ ತೋರಿಸ್ತೀನಿ. 10 ನಿಮಿಷದಲ್ಲಿ ಒಣಗೋಗುತ್ತೆ ಮೆಹಂದಿ. ಇವಾಗ ನೋಡಿ, ನೀಟಾಗಿ ಒಣಗಿದೆ. ನಾನೊಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಅಲ್ಲಿ ಕೂಡ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ನಿಮಗೆ ಮೆಹಂದಿ ಕೂಡ ಅಷ್ಟು ಚೆನ್ನಾಗಿ ಕಲರ್ ಇರೋದಿಲ್ಲ. ಇದಕ್ಕೆ ಯಾವುದೇ ಕೆಮಿಕಲ್ ನಾವು ಯೂಸ್ ಮಾಡಲ್ಲ. ತಕ್ಷಣ ಇಮ್ಮಿಡಿಯೇಟ್ಲಿಯಾಗಿ ನಾವು ಹಾಕೋಬೋದು. ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಇದಕ್ಕೆ ಸ್ವಲ್ಪ ನಾನು ಕೊಬ್ಬರಿ ಎಣ್ಣೆ ಉಜ್ಕೊಂಡಿದ್ದೀನಿ. Thank you.